ಸೊ ಮೊದಲನೇದಾಗಿ ನಾನು ಆ, ಸನ್ಮಾನ್ಯ ಅಲೋಕ್ ಮೋಹನ್ ಸಾಹೇಬರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಯಾಕಂದರೆ ಕಳೆದ ಎರಡು ವರ್ಷದಲ್ಲಿ ಅವರು ಒಂದು ಪೊಲೀಸ್ ವ್ಯವಸ್ಥೆಗೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಸಾಹೇಬರು ಮತ್ತು ಅವರ ಮುಂದಾಳಿತ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಪೊಲೀಸ್ ವ್ಯವಸ್ಥೆ ಇರುವಂತಹ ರಾಜ್ಯವನ್ನಾಗಿ ಪರಿವರ್ತಿಸಲಿಕ್ಕೆ ಅವರು ಬಹಳಷ್ಟು ದೊಡ್ಡ ಪ್ರಮಾಣದ ಪಾತ್ರವನ್ನು ವಹಿಸಿದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ನಾನು ಸಾಹೇಬರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಮತ್ತು ಅವ್ರ ಜೊತೆಗೆ ನಾವು ಆ, ಹಿಂದೆ ಕೆಲಸ ಮಾಡಿರೋದು ಆ, ಅದು ಸಿನ್ಸ್ ಅದು ಅಸ್- ಅದು ಒಂದು ರೀತಿಯಲ್ಲಿ ಸಬಾರ್ಡಿನೇಟ್ ಆಫೀಸರ್ ರಿಲೇಷನ್ಶಿಪ್ಗಿಂತ ಜಾಸ್ತಿ ಮಿತ್ರರಿಗಿಂತ ಮಿತ್ರರ ಥರ ರಿಲೇಷನ್ಶಿಪ್ ಇತ್ತು. ಮತ್ತು ಕಳೆದ ಎರಡು ವರ್ಷದಲ್ಲಿ ನಮ್ಮ ಪರ್ಟಿಕ್ಯುಲರ್ಲಿ ಸಿ ಐ ಡಿಗೆ, ಯಾಕಂದರೆ ಸಾಹೇಬರು ಒಂದು ಸತಿ ಮಾತ್ರ ನಮ್ಮ ಸಿ ಐ ಡಿಗೆ ಭೇಟಿ ಕೊಟ್ಟಿದ್ದರು. ನಂತರ ಅವರು ಸಿ ಐ ಡಿಗೆ ಒಂದು ರೀತಿಯಲ್ಲಿ ಸ್ವರೂಪವನ್ನು ಬದಲಾವಣೆ ಆಗಬೇಕು ಅಂತ ಬಹಳಷ್ಟು ಪ್ರಯತ್ನ ಮಾಡಬೇಕು ಅಂತ ನಮಗೆ ನಿರ್ದೇಶನ ಕೊಟ್ಟು ಮತ್ತು ಸಾಕಷ್ಟು ಫೈನಾನ್ಷಿಯಲ್ ಸಪೋರ್ಟು ಸಹ ಕೊಟ್ಟರು. ಇನ್ಫ್ಯಾಕ್ಟ್ ಸಿ ಐ ಡಿಗೆ ಇವತ್ತು ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಒಂದು ಆ, ಕಾರ್ಯನಿರ್ವಹಣೆಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆ, ಸಾಹೇಬರು ಬಹಳಷ್ಟು ನಮಗೆ ಸಹಕರಿಸಿದ್ದಾರೆ. ಅದರಿಂದ ನಮಗೆ ಇವತ್ತು ಸ್ವಲ್ಪ, ಆ, ಯಾಕಂದರೆ ಒಂದು ರೀತಿಯಲ್ಲಿ ಆ, ಮ್, ಸಾಹೇಬರಿಗೆ ನಾವು ಆ, ಒಂದು ಐಸ್ಥೆಟಿಕ್ ಸೆನ್ಸ್ ಇರುವಂತಹ ಒಂದು ಒಂದು ಮಹಾನ್ ವ್ಯಕ್ತಿ ಅಂತ ನಾವು ಕರಿತೀವಿ. ಯಾಕಂದರೆ ತಾವು ನೋಡ್ಬೋದು, ಈಗ ನಮ್ಮ ಚೀಫ್ ಆಫೀಸ್ ನೋಡ್ಬೋದು ಮುಂದೆ ಯಾವ ಥರ ಆ, ಅದರದ್ದು ಆ್ಯಂಬಿಯನ್ಸ್ ಬದಲಾವಣೆ ಆಗಿದೆ. ಅದೇ ರೀತಿ ಪೊಲೀಸ್ ಮೆಸ್ ತಾವು ನೋಡ್ಬೋದು, ಅದು ಸಹ ಏನು ಯಾವ ರೀತಿಯಲ್ಲಿ ಆ್ಯಂಬಿಯನ್ಸ್ ಬದಲಾವಣೆ ಆಗಿದೆ. ಮತ್ತು ಅದೇ ರೀತಿ ಅವರು ಸಿ ಐ ಡಿಗೂ ಸಹ ಅದೇ ರೀತಿ ಆಗಬೇಕು ಅಂತ ನಮಗೆ ನಿರ್ದೇಶನ ಕೊಟ್ಟು ಮತ್ತು ಸಹಕರಿಸಿದ್ದಕ್ಕೆ ಇವತ್ತು ಸಿ ಐ ಡಿನಲ್ಲೂ ಸಹ ನಾವು ಸ್ವಲ್ಪ ಆ, ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಕಾಪಿ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡು ಸ್ವಲ್ಪ ಅಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದೀವಿ. ಸೊ ಅದರಿಂದ ಒಂದು ರೀತಿಯಲ್ಲಿ ಆ, ಒಂದು ಏನು ಪರ್ಸನಲ್ ಟಚ್ ಏನು ಹೇಳ್ತೀವಿ ಯಾವುದೇ ಕೆಲಸಗಳಲ್ಲಿ, ಸಾಮಾನ್ಯವಾಗಿ ನಾವು ನೋಡ್ತೀವಿ ಕೆಲಸಗಳು ಮಾಡಬೇಕಾದ್ರೆ ಅಷ್ಟು ಡೀಪಾಗಿ ಸಾಮ ಆಫೀಸರ್ಸ್ ಸೀನಿಯರ್ ಆಫೀಸರ್ಸ್ ಹೋಗೋದಿಲ್ಲ. ಬಟ್ ಅವರು ಸಾಹೇಬರು ಪ್ರತಿಯೊಂದು ಕೆಲಸನೂ ಸಹ ಅಚ್ಚುಕಟ್ಟಾಗಿ ನೋಡಬೇಕು ಮತ್ತು ಅಚ್ಚುಕಟ್ಟಾಗಿ ಆಗಬೇಕು ಅಂತ, ವ್ಯವಸ್ಥಿತವಾಗಿ ಆಗಬೇಕು ಅಂತ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಸೊ ಅದರಿಂದ ಇವತ್ತು ನಾವು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು ಒಂದು ರೀತಿಯಲ್ಲಿ we are I can say we are taking over one of the best performing states ಅಂತ ನಾವು ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಆ, ಸಾಹೇಬ್ರದ್ದು ದೋ ಇವತ್ತು ನಿವೃತ್ತರಾಗ್ತಾ ಇದ್ದಾರೆ, ಬಟ್ ಮುಂದಿನ ದಿನಗಳು ಸಹ ಸರ್ ತಮ್ಮ ಮಾರ್ಗದರ್ಶನ ನಮಗೆ ಬೇಕಾಗಿದೆ. ಮತ್ತು ತಾವು ಇಷ್ಟು ಆ, ಎರಡು ವರ್ಷದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಆ, ಹುರಿದು ಹುರಿದುಂಬಿಸಿ ಇವತ್ತು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ನಾನು ನಮ್ಮೆಲ್ಲ ಅಧಿಕಾರಿಗಳ ಮಿತ್ರರ ಪರವಾಗಿ ನಾನು ಧನ್ಯವಾದವನ್ನು ಸಹ ಸಲ್ಲಿಸ್ತೀನಿ. ಧನ್ಯವಾದಗಳು.